ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ, ಬೇವೂರು. ಭಾಗ ಇದನ್ನು ಮತ್ತೆ ಮುಂದುವರಿಸ್ತೀವಿ. ಸಮಯದ ಬಗ್ಗೆ ಚರ್ಚೆ ಆಯಿತು, ಸಾಹಿತ್ಯದ ಬಗ್ಗೆ ಚರ್ಚೆ ಆಯಿತು, ತಪ್ಪುಗಳನ್ನು ವೇದಿಕೆ ಮೇಲೆ ಹೇಳೋದ್ರ ಬಗ್ಗೆ ಚರ್ಚೆ ಆಯಿತು, ಮತ್ತು ಕಲಾವಿದರ ಸಂಖ್ಯೆಗಳ ಬಗ್ಗೆನೂ ಕೂಡ ಚರ್ಚೆ ಆಯಿತು. ನಾಲ್ಕು ವಿಷಯಗಳು ಚರ್ಚೆ ಆಯಿತು. ಇನ್ನು ಮುಂದಿನ ಒಂದು ಪ್ರಶ್ನೆ ಅವ್ರಿಗೆ ಏನಪ್ಪ ಅಂತಂದ್ರೆ, ಬೇರೆ ಬೇರೆ ನಾವೇನಂತೀವಿ, ಕಲಾವಿದರು ಏನು ತಪ್ಪು ಮಾಡ್ಯಾರ ಅದನ್ನು ವೇದಿಕೆ ಮೇಲೆ ಹೇಳ್ರಿ ಅಂದಾಗ ಅವರಿಂದ ಬಂದಿರತಕ್ಕಂಥದ್ದು ಏನಾಗಿತ್ತು ಅಂದ್ರೆ, ಕಲಾವಿದರಿಗೆ ಮೊದಲನೇ ಸರಿ ನಾವು ಕೇಳ್ತೀವಿ, ನಿಮ್ಮ ತಪ್ಪುಗಳನ್ನ ವೇದಿಕೆ ಮೇಲೆ ಹೇಳಬೇಕು ಬೇಡ ಅಂತ. ಹೇಳು ಅಂದವ್ರಿಗೆ ಅಷ್ಟು ಅಕಸ್ಮಾತಾಗಿ ಒಬ್ಬರೇ ಹೇಳು ಅಂದ್ರೆ ಅವ್ರು ಒಬ್ಬರಿಗೆ ಹೇಳ್ತಾರೆ. ಹೇಳು ಅನ್ನೋರು ಯಾರದಿರಿ, ಹೇಳಿ ಹಾಡ್ರಿ ಅಥವಾ ಹಾಡಿ ನಮ್ದು ಏನು ತಪ್ಪಾಗೈತೆ ಅಂತ ಕೇಳ್ರಿ, ಅವಾಗ ಹೇಳ್ತಾರೆ. ನಮ್ಮ ತಪ್ಪುಗಳನ್ನು ಹೇಳ್ರಿ ಅಂತ ಹೇಳಿ ಹಾಡ್ರಿ, ಅವಾಗಲೂ ತಾವು ಹಾಡೋದು ಮುಗಿದ ನಂತರ ಹೇಳ್ತಾರೆ. ಒಂದು ವೇಳೆ ತಾವು ಹಾಡಿ ತುಮ್ಮನ ತಮ್ಮ ಪಾಡಿಗೆ ತಾವು ಹೋದ್ರಂದ್ರೆ ತಮ್ಮ ತಪ್ಪುಗಳನ್ನು ಹೇಳಂಗಿಲ್ಲ ಅಂತ. ಆಮೇಲೆ ಬಂದು ನಾವು ಏನು ತಪ್ಪು ಮಾಡೀವಿ ಅಂತ ಹೇಳಂದ್ರೆ ಪುಸ್ತಕಗಳನ್ನು ನೋಡಿಕೊಂಡು ಬರೆದಿರೋದನ್ನ ನೋಡಿಕೊಂಡು ಹೇಳ್ತೀವಿ ಅಂತ ಹೇಳ್ತಾರೆ. ಅಲ್ಲೇ ವೇದಿಕೆ ಮೇಲೆ ಹೇಳಂದ್ರೆ ಹೇಳ್ತಾರೆ, ಇಲ್ಲ ಬೇಡ ಅಂದ್ರೆ ಬಂದು ನೋಡಿಕೊಂಡು ಹೋಗ್ಬೋದು ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಹೌದು.
ಇನ್ನು ಐದನೇ ಪ್ರಶ್ನೆ.
ಅಯ್ಯೋ.
ನಮ್ಮದು ಏನಪ್ಪ ಅಂದ್ರೆ, ಕರೆಂಟ್ ಹೋಯ್ತು, ಆದ್ರೆ ಮುಖ ಕಾಣುತ್ತೆ, ಇಷ್ಟು ಕಂಡ್ರೆ ಸಾಕು, ಇದಕ್ಕಿಂತ ಹೆಚ್ಚಿಗೆ ನೀವೇ ನಮ್ಮನ್ನ ನೋಡೋದನ್ನು ಬೇಡ, ಧ್ವನಿ ಕೇಳ್ತಿದ್ರೆ ಸಾಕಷ್ಟೇ.
ಸಾಕು.
ಏನಪ್ಪ ನಮ್ಮದು ಐದನೇ ಪ್ರಶ್ನೆ ಅಂದ್ರೆ, ಸಾಮಾನ್ಯವಾಗಿ ನೋಟ್ಸ್ ಮಾಡ್ಕೊಳ್ತಾರೆ, ನೋಟ್ಬುಕ್ದಾಗ ಬರ್ಕೋತಾರೆ, ಹೋಗ್ತಾರ, ಎಲ್ಲೋ ಒಂದು ಕೋಲ್ಯಾಗ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಕೊನೆಗೆ ಬಂದು ಒಂದನೇ ಬಹುಮಾನ ಇವರು, ಎರಡನೇ ಬಹುಮಾನ ಅವರು, ಮೂರನೇ ಬಹುಮಾನ ಇವರು, ಐದನೇದು ಅವರು, ಹಿಂಗಂತ ಹೇಳಿ ಹೋಗಿಬಿಡ್ತಾರೆ. ಅದಕ್ಕೆ ನಮ್ಮ ವಿರೋಧ ಏನೈತಿ ಅಂದ್ರೆ, ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ರು ಅದನ್ನು ಹೇಳ್ರಿ. ಸಾಹಿತ್ಯಕ್ಕೆ ಎಷ್ಟು ತಗೊಂಡ್ರು, ಹಾರ್ಮೋನಿಯಂನವ್ರು ಎಷ್ಟು ತಗೊಂಡ್ರು, ತಾಳದವರು ಎಷ್ಟು ತಗೊಂಡ್ರು, ಗಾಯನದವರು ಎಷ್ಟು ತಗೊಂಡ್ರು, ಅದನ್ನು ವೇದಿಕೆ ಮೇಲೆ ಹೇಳ್ರಿ. ಏನು ಅಂಕಗಳನ್ನು ಹಾಕಿರಲ್ಲ ಆ ಚೀಟಿಗಳನ್ನು ಸಾರ್ವಜನಿಕ ಅಂದ್ರೆ ಕಲಾವಿದರ ಎದುರಿಗೆ, ನಮ್ಮ ಎಲ್ಲ ಕಲಾವಿದರ ಎದುರಿಗೆನೆ ಚೀಟಿ ತೆಗೆದು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಾರ ಅನ್ನೋದನ್ನು ಹೇಳ್ರಿ. ಫಸ್ಟ್ ಯಾರು, ಸೆಕೆಂಡ್ ಯಾರು ಅನ್ನೋದನ್ನು ಕಲಾವಿದರ ಹೇಳ್ತಾರ, ನೀವು ಯಾಕೆ ಹೇಳ್ತೀರಿ?
ನೀವೇನು ಹೇಳಬೇಡ್ರಿ, ಅನೌನ್ಸನ್ನ ನೀವು ಮಾಡೋ ಹರಕತ್ತಿಲ್ಲ. ಫಸ್ಟ್ ಯಾರು ಸೆಕೆಂಡ್ ಅನ್ನೋದು ಕಲಾವಿದರ ತೀರ್ಮಾನ ಮಾಡ್ತಾರೆ. ಆದ್ರೆ ಅಂಕಗಳನ್ನು ನಮ್ಮ ವೇದಿಕೆ ಮೇಲೆ ಹೇಳ್ರಿ. ಬೇರೆ ಕಡೆ ಹೋಗಿ ಮಾತಾಡ್ಕೊಂಡು ಬಂದು ನಿರ್ಣಾಯಕರು ಆ ರಿಸಲ್ಟನ್ನೇ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಗಾಡಿ ಎತ್ತಿ ಹೋಗಿಬಿಡ್ತಾರೆ. ಅವರು ಕಮಿಟಿಯವರು ಬಂದು ಅನೌನ್ಸ್ ಮಾಡ್ತಾರೆ, ನಮ್ದು ಎದರಾಗ ತಪ್ಪಾಗೈತ್ರಿ, ಏನಾಗೈತಿ ಹೇಳು ಅಂತ ಅವಾಗ ಕೇಳಿದ್ರೆ ನಿರ್ಣಾಯಕರು ಇರಲ್ಲ. ಹೇಳಬೇಕಾದವ್ರು ನಿರ್ಣಾಯಕರು, ಅವರು ಆಟೋಮೆಟಿಕ್ಲಿ ಹೋಗಿಬಿಟ್ಟಿರ್ತಾರೆ. ಆ ಒಂದು ಕಾರಣಕ್ಕೆ ನಾವೇನಂತೀವಿ ಅಂದ್ರೆ, ಸ್ಟೇಜ್ ಮೇಲ್ಗಡೆ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡ್ಕೊಂಡ್ರು ಅನ್ನೋದನ್ನ ಪ್ರತಿಯೊಬ್ಬರದು ಹೇಳ್ರಿ, ಅವ್ರು ತಿಳ್ಕೋತಾರ ಅನ್ನುವಂಥದ್ದು ನಮ್ಮದು ಪ್ರಶ್ನೆ. ಇದನ್ನು ತಾವು ಮಾಡೋಕ್ಕಾಗುತ್ತೋ ಇಲ್ಲೋ?
ಮಾಡ್ತೀವಿ ಅಲ್ರಿ, ಮಾಡ್ತೀವಿ.
ಮಾಡ್ತೀರಿ?
ಅದನ್ನು ಅಂದ್ರೆ ಅದಕ್ಕೂ ಎಲ್ಲರೂ ಒಪ್ಪಿಗೆ ಬೇಕು, ಅವ್ರದ್ದು ಕಲಾವಿದ್ರ ಒಪ್ಪಿಗೆ ಬೇಕ್ರಿ ಅದಕ್ಕೆ.
ಹಾಂ ಹಾಂ ಹಾಂ
ಕಲಾವಿದ್ರ ಒಪ್ಪಿಗೆ ಇದ್ರೆ ಮಾಡ್ತೀವಿ ನಾವು. ಹಂಗೂ ಮಾಡಕ್ಕೆ ನೋಡ್ರಿ, ನಾವು ಹೇಳ್ತೀವಲ್ಲ, ನಮ್ದು ಯಾವುದೇ ರೀತಿ ಆದಂಥ ಯಾವುದೇ ಶಿಫಾರಸು ಒಪ್ಪಂದ ಏನೂ ಇಲ್ಲ ನಮ್ದು.
ಹಾಂ ಹ್ಞೂ ಇಲ್ಲ, ಎಸ್.
ಎಲ್ಲ ಕಲಾವಿದರ ಅಭಿಪ್ರಾಯ ಹೆಂಗೈತೋ ಹಂಗೆ ಮಾಡಕ್ಕೆ ನಾವು ತಯಾರಿದೀವಿ.
ಹ್ಞೂ ಅಂದ್ರೆ ಹಾಂ ಹ್ಞೂ
ನಾವು ಎಲ್ಲ ಕಲಾವಿದರು ಅದಕ್ಕೆ ನಾ ಹಿಂಗಿಲ್ಲ, ನಮ್ಗೆ ಹಿಂಗೆ ಮಾಡ್ರಿ ಅಂತಂದ್ರೆ ನಾವು ಒಂದಿಷ್ಟು ಜನ, ನಾವು 4 ಜನ ಒಂದು ನಾವು ಊರಿನ ಪ್ರಮುಖರು ಕೂಡ್ಕೊಂಡು ನಾವು ಹಂಗೆ ಮಾಡೇ ಮಾಡ್ತೀವಿ.
ಹ್ಞೂ ಮಾಡ್ತಾರೆ
ಅದ್ರೊಳಗೆ ಏನು ಸಮಸ್ಯೆ, ಅದು ಪಾರದರ್ಶಕ ಆಕೈತಿ ಅಂದ್ರೆ ಮಾಡಕ್ಕೆ ತಯಾರು ಅದಕ್ಕೆ.
ಪಾರದರ್ಶಕನಲ್ಲ, ಎಲ್ಲರ ಎದುರಿಗೆ ನಾವು ಮಾರ್ಕ್ಸ್ ಹೇಳಿರಿ ಅಂತಂದ್ರೆ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂಕಗಳನ್ನು ತಗೊಂಡಾರ ಅನ್ನೋದನ್ನ ನೀವು ಹೇಳಿದ್ರೆ ಅದು ಪಾರದರ್ಶಕನ ಅಲ್ಲ.
ಹಾಂ, ಪಾರದರ್ಶಕ ಹೌದ್ರಿ. ಆದ್ರೆ ನಾವೀಗ ಏನಂತೀವಿ, ಈಗ ಏನು ನೀವು ಅಂಕ ಹೇಳಂದ್ರೆ ಎಲ್ಲ ಮೇಳದನ್ನು ಅಂಕಗಳು ಹೇಳ್ರಿ ಅಂತೀರ?
ಹೌದು, ಒಂದು ಚೀಟಿ ತೆಗಿತೀರಿ, ಒಂದು ಚೀಟಿ, ಒಂದು 20 ಚೀಟಿ, 20 ತಂಡ 30 ತಂಡ ಕೂಡ್ಯಾವು, ಒಂದು ತೆಗಿತೀರಿ.
ಹ್ಞೂ ಹ್ಞೂ ಹ್ಞೂ
ಅದು ತಂಡ ಯಾವುದು? ಒಂದು ಶ್ರೀ ಗೆದಲಾಮದೇವಿ ಭಜನಾ ಮಂಡಳಿ ಸುನದೋಳಿ, ಅವರು ಹಾರ್ಮೋನಿಯಮ್ಗೆ ಎಷ್ಟು ತೊಗೊಂಡಾರ, ತಬಲಾಕ್ಕೆ ಎಷ್ಟು ತೊಗೊಂಡಾರ ಅಂತ ಹೇಳೋದು.
ಹ್ಞೂ ಸುಣ್ಣದೋಳಿ.
ನೆಕ್ಸ್ಟ್ ಚೀಟಿ ನಂಬರ್ 2 ತೆಗಿತೀರಿ, ಅದನ್ನು ತೆಗೆದಿಷ್ಟು.
ಅಲ್ಲ, ಇದು ಸ್ಪರ್ಧೆ ಮುಗಿದ ಮೇಲೆ.
ಹೌದು, ಸ್ಪರ್ಧೆ ಮುಗಿದ ಮೇಲೆ ಆ ಎಲ್ಲ ಚೀಟಿ ಇಟ್ಕೊಂಡಿರ್ತೀರಲ್ಲ, ರಿಸಲ್ಟ್ ಹಾಕಿರ್ತೀರಲ್ಲ, ಅಲ್ಲಿ ರಿಸಲ್ಟ್ ಹಾಕಿರ್ತೀರಿ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಾವ ಅಂತ ಹೇಳ್ತೀರಿ.
ಹಾಂ ಹಾಂ ಹ್ಞೂ
ಅದನ್ನು ಸಾರ್ವಜನಿಕರಿಗೆ ಓದಿ ಹೇಳ್ಬೋದಲ್ಲ, ಕಲಾವಿದರ ಎದುರಿಗೇನ ಹೇಳ್ತೀರಿ.
ಹೇಳು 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 ಹೇಳೋಣಲ್ರಿ, ಹೇಳೋಣ, ಹೇಳ್ತೀವಿ. ಅದಕ್ಕೇನು
ಇದನ್ನು ಎಲ್ಲರೂ ಹೇಳಂದ್ರೆ ಹೇಳ್ತಿರೋ, ಹೇಳಂದ್ರೆ ಹೇಳ್ತೀರಿ.
ಹೇಳಂದ್ರೆ ಹೇಳ್ತೀವಿ ನಾವು, ಹೇಳಂದ್ರೆ ಹೇಳ್ತೀವಿ. ಕಲಾವಿದ್ರ ಒಪ್ಪಿಗೆ ಬೇಕು ಅದಕ್ಕೆ.
ಎಸ್, ಕಲಾವಿದರು ಒಪ್ಪಿಗೆ ಬೇಕು.
ಒಪ್ಪಿಗೆ. ಹಾಂ
ಓಕೆ, ನಮ್ಮ ಪ್ರಶ್ನೆ ಏನಿತ್ತು ಅಂದ್ರೆ, ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಯಾವ್ಯಾವ್ದ್ರಲ್ಲಿ ತಗೊಂಡಾರ ಅದನ್ನು ನಮ್ಮ ಎದುರಿಗೆನ ಹೇಳ್ರಿ ಅಂತಂದ್ರೆ ಎಲ್ಲ ಕಲಾವಿದರ ಒಪ್ಪಿಗೆ ಕೊಟ್ಟರು ಅಂದ್ರೆ ಹೇಳ್ತೀವಿ ಅಂತಂದ್ರು.
ಹ್ಞೂ ಹ್ಞೂ
ಎಲ್ಲರೂ ಕಲಾವಿದರು ಒಪ್ಪಿಗೆ ಕೊಟ್ಟರು ಅಂತಂದ್ರೆ ಲಾಸ್ಟಿಗೆ ರಿಸಲ್ಟ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೆ ಕೇಳ್ತಾರೆ ತಮಗೆ.
ಹ್ಞೂ
ಹೇಳು ಅಂತಂದ್ರೆ ಹೇಳ್ತಾರ, ಇಲ್ಲಂದ್ರೆ ಹೇಳಂಗಿಲ್ಲ ಅಂತಂದ್ರು.
ಹ್ಞೂ
ಆಮೇಲೆ ನನ್ನ ತಂಡ ಒಂದು, ಯಾವುದೋ ಒಂದು ತಂಡ, ಶ್ರೀ ಬಸವೇಶ್ವರ ಭಜನಾ ಮಂಡಳಿ ಶಿರೋಳ, ಅವ್ರು ಕೇಳ್ತಾರೆ ನಮ್ದು ರಿಸಲ್ಟ್ ಹೇಳ್ರಿ, ನಮ್ಗೆ ಯಾವ್ಯಾವ ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಾವ ಅಂತ ಹೇಳು ಅಂದ್ರೆ ನೀವು ಮೈಕ್ನಲ್ಲೇ ವೇದಿಕೆ ಮೇಲೆ ನಿಂತು ಹೇಳ್ತೀರಿ.
ಹೇಳ್ತೀವಿ ಹೇಳ್ತೀವಿ.
ಎಸ್, ನಿಮ್ಗೆ ಮುಕ್ತವಾಗಿರ್ತಕ್ಕಂಥ ಒಂದು ಅವಕಾಶ.
ಹ್ಞೂ
ಎಲ್ಲರೂ ಹೇಳು ಅಂದ್ರೆ ಎಲ್ಲರದು ಹೇಳ್ತಾರೆ.
ಹ್ಞೂ
ಇಲ್ಲ ಎಲ್ಲರೂ ಹೇಳು ಅಂದಿಲ್ಲ ಅಂತಂದ್ರೆ ಅವ್ರದ್ದಷ್ಟೇ ಹೇಳ್ತಾರ.
ಬಹುಮಾನ ಬಂದ ತಂಡಗಳ್ದು ಅಷ್ಟೇ ಹೇಳಂದ್ರೆ ಅವ್ರಿಗೆ ಅಷ್ಟೇ ಹೇಳ್ತೀವಿ. ಹಾಂ ಹಾಂ,
ಇಲ್ಲ ನಂದು ನಾ ಬಹುಮಾನ ಬಂದಿಲ್ಲ ಅಂತಂದ್ರು ಕೂಡ ನಾನು ಕೇಳ್ಬೋದು, ನನಗೆ ಯಾವ್ದ್ಯಾವ್ದು ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಾವ ನಂದು ಹೇಳು ಅಂದ್ರೆ ವೇದಿಕೆ ಮೇಲೆ ಹೇಳ್ತಾರ.
ಅವ್ರದ್ದು ಹೇಳ್ತೀವಿ. ಹ್ಞೂ,
ಕೇಳಿದ್ರೆ ಎಲ್ರದು ಹೇಳ್ತಾರ, ಎಲ್ಲರೂ ಕೂಡಿ ಹೇಳ್ರಿ ಅಂತಂದ್ರೆ ಎಲ್ರದು ಹೇಳ್ತಾರ.
ಹೇಳ್ತೀವಿ.
ಒಬ್ಬನೇ ಬಂದು ಕೇಳಿದ್ರು ಒಬ್ಬಂದೇ ಹೇಳ್ತಾರ. ಬಹುಮಾನ ಬಂದವ್ರದ್ದು ಅಷ್ಟೇ ಹೇಳು ಅಂದ್ರೆ ಅವ್ರದನ್ನು ಅಷ್ಟೇ ಹೇಳ್ತಾರ. ಅದಕ್ಕಂತ ಅವರು ಬದ್ಧರಾಗಿದ್ದಾರೆ. ಕಾರ್ಯಕ್ರಮ ಮುಗಿದ ನಂತರ ಅನೌನ್ಸ್ ಮಾಡಿದಾಗ ಈ ಒಂದು ಪ್ರಶ್ನೆ ಬರುತ್ತೆ, ರಿಸಲ್ಟ್ ಹೇಳಬೇಕಾ ಬೇಡ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂಕಗಳಂತ ಹೇಳಬೇಕಾ ಬೇಡ ಅನ್ನುವಂಥದ್ದು ಬರುತ್ತೆ. ಅದನ್ನು ತಾವೆಲ್ಲರೂ ಹೆಂಗೆ ಅಂತೀರೋ ಹಂಗೆ. ಒಂದೇ ತಂಡದವರು ಕೂಡ ನಂದು ಒಬ್ಬಂದು ಹೇಳಿಬಿಡ್ರಿ ಅಂದ್ರೆ ಅವ್ರೊಬ್ಬರದೇ ಹೇಳ್ತಾರೆ.
ಒಬ್ರದ್ದು ಹೇಳ್ತೀವಿ.
ಈ ಒಂದು ಪ್ರಶ್ನೆ ಇಲ್ಲಿಗೆ ತಕ್ಷಣ ಮುಕ್ತಾಯ ಆಯ್ತು.
ಮುಕ್ತ.
ಹೌದಲ್ರಿ?
ಹೌದು ಹೌದು.
ಯಾಕಂದ್ರೆ ಯಾವುದೇ ರೀತಿಯಿಂದ ಜಂಜಟ ಆಗಲಿಲ್ಲ, ಹೌದಲ್ರಿ? ಆಮೇಲೆ ಇನ್ನೊಂದು ಪ್ರಶ್ನೆ,
ಹಾಂ,
ಎರಡು ಪದ್ಯಗಳನ್ನು 12 ನಿಮಿಷದಲ್ಲಿ ಹಾಡೋದಕ್ಕೆ ಅವಕಾಶ ಐತಿ.
ಹೌದು ಹೌದು.
12 ನಿಮಿಷಕ್ಕೂ ಮತ್ತು 14 ನಿಮಿಷಕ್ಕೂ ವ್ಯತ್ಯಾಸ ಐತಿ, 2 ನಿಮಿಷ ವ್ಯತ್ಯಾಸ ಐತಿ.
ಹ್ಞೂ ಹ್ಞೂ ಹ್ಞೂ
12 ನಿಮಿಷ ಹಾಡು ಹೊತ್ನ್ಯಾಗ ಸರಿಯಾಗಿ ರಾಗ ಪಾಗ ಮಾಡಾಕ ಟೈಮೇ ಸಿಗಲ್ಲ.
ಹ್ಞೂ
ಸಾಹಿತ್ಯ ಏಟೈತೆ ಆಟ ಉಸಿರು ಮಾಡಿ ಒಪ್ಸೋದ ರಗಡಾಗ್ಬಿಡುತ್ತೆ. ಇನ್ನು 2 ನಿಮಿಷ ಕಾಲಾವಕಾಶ ಹೆಚ್ಚಿಗೆ ಕೊಟ್ರ ಲಯಬದ್ಧವಾಗಿ ಹಾಡಬಹುದು ಅಂತ ನನ್ನ ಒಂದು ಅನಿಸಿಕೆ.
ಹ್ಞೂ
ಇನ್ನಷ್ಟು ರಾಗ ಮಾಡ್ತಾನ, ಇನ್ನಷ್ಟು ಲಯಬದ್ಧವಾಗಿ ಹಾಡ್ತಾನ, ಎಲ್ಲದಕ್ಕಿಂತ ಹೆಚ್ಚಿಗೆ ನಿರ್ಭಯದಿಂದ ಹಾಡ್ತಾನೆ ಅನ್ನೋ ಅಂತ ಅನಿಸುತ್ತೆ.
ಹ್ಞೂ
12 ನಿಮಿಷ ಅಂದಾಗ ಸ್ವಲ್ಪ ಬುಗುಲಿರುತ್ತೆ, ಇಷ್ಟಾಗಿ ಆಗುತ್ತೋ ಇಲ್ಲೋ ನನಗೆ ಅನ್ನುವಂಥದ್ದು ಬರುತ್ತೆ.
ಹ್ಞೂ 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 ಹ್ಞೂ
ಆ ಒಂದು ಕಾರಣಕ್ಕೆ ನಾನೇನಂತೀನಿ, 14 ನಿಮಿಷ ಕೊಡ್ರಿ, ಅವ್ರು ಇನ್ನೂರಷ್ಟು ಚೆಂದಾಗಿ ನಮ್ಮ ಕಲಾವಿದರು ಹಾಡ್ತಾರ ಅಂತೀನಿ.
ಹ್ಞೂ
ಇದನ್ನು ನೀವು 14 ನಿಮಿಷ ಮಾಡೋಕ್ಕೆ ಸಾಧ್ಯ ಇದೆಯಾ?
ಮಾಡ್ತೀವಿ ಮಾಡ್ತೀವಿ, 14 ನಿಮಿಷನೂ ಮಾಡ್ತೀವಿ ನಾವು. ಮಾಡಂದ್ರೆ ಮಾಡ್ತೀವಿ. ಕಲಾವಿದ್ರು ಹೇಳ್ಬೇಕು.
ಹಾಂ, ಅಲ್ಲಲ್ಲ, ಈ ಒಂದು ಪ್ರಶ್ನೆನೂ ವೇದಿಕೆ ಮೇಲೆ ಕೇಳ್ಬೋದು, ಹೌದಲ್ಲ?
ಹಾಂ, ಮಾಡ್ತೀವಿ. ಕೇಳ್ಬೋದಲ್ರಿ, ಕೇಳ್ಬೋದು. ನಮ್ಗೆ 14 ನೋಡಿರಿ, ನಮ್ಗೆ 12 ನಿಮಿಷ ಸರಿ ಆಗೋದಿಲ್ಲ, 14 ನಿಮಿಷ ಕೊಡ್ರಿ ಅಂತ ಭಾಳಷ್ಟು ತಂಡಗಳು ಹೇಳಿದ್ರೆ 14 ನಿಮಿಷನೂ ಮಾಡ್ತೀವಿ ನಾವು.
14 ನಿಮಿಷ ಮಾಡುವಂಥ, ಹಾಂ ಹಾಂ 14 ನಿಮಿಷ ಮಾಡ್ತೀವಿ, ಆಗೋದಿಲ್ಲ.
ಇನ್ನು 2 ನಿಮಿಷಕ್ಕೆ ಏನಾಗೋದಿಲ್ಲ ನಮ್ಗೆ, ಮಾಡ್ತೀವಿ ರೀ.
ಓಕೆ, ಅವರು ಹೇಳಿದರು 12 ನಿಮಿಷದಲ್ಲಿ 2 ಪದ್ಯಗಳನ್ನು ಹಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮ ಕಲಾವಿದರಿಗೆ.
ಹ್ಞೂ
ಇನ್ನು 2 ನಿಮಿಷ ಹೆಚ್ಚಿಗೆ ಕೊಡ್ರಿ, ಇನ್ನಷ್ಟು ಲಯಬದ್ಧವಾಗಿ ಹಾಡ್ತಾರ, ಇನ್ನಷ್ಟು ರಾಗ ಹಬ ಬೆರೆಸ್ತಾರ, ಇನ್ನಷ್ಟು ಚಂದ ಹಾಡ್ತಾರ, 2 ನಿಮಿಷ ವ್ಯತ್ಯಾಸ ಆಗೋದಿಲ್ಲ ಅಂತ ನಾನು ಅಂತೀನಿ. ಅವರೆಲ್ಲರೂ ಹೇಳಿದ್ರ 14 ನಿಮಿಷನೂ ಕೊಡ್ತೀವಿ ಅನ್ನುವಂಥ ಮಾತು ಮಾತಾಡ್ಯಾರ.
ಹ್ಞೂ ಈಗ ನಾವು ನಿಯಮದೊಳಗೆ 12 ನಿಮಿಷನ ಹಾಕೀವಿ.
ಹಾಕೈತಿ.
ಎಲ್ಲ ಕಲಾವಿದ್ರು ಇಲ್ಲಪ್ಪ 14 ನಿಮಿಷ ಮಾಡೋ ನಮ್ಗೆ ಅನುಕೂಲ ಆಕೈತಿ ಅಂತಂದ್ರೆ 14 ನಿಮಿಷ ಮಾಡ್ತೀವಿ.
ಹಾಂ
ಇದು ಒಂದ್ರೊಳಗೆ, ಮತ್ತು ಬೇರೆ ಎಲ್ಲದ್ರೊಳಗೆ ಬದಲಾವಣೆ ಇಲ್ಲ.
ಹಾಂ ಹಾಂ, ಅಲ್ಲಲ್ಲ, ಇದು ಒಂದು.
ಹಾಂ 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 ಹಾಂ, ಮಾಡಿ ನೋಡೋಣ ಅಂತ.
ಮತ್ತು ಉಳಿದದ್ದು ಏನು ಬದಲಾವಣೆ ಅದು ಸಾಧ್ಯತೆ ಐತೆ ನೋಡೋಣ, ಅದು ನೋಡೋಣ.
ಹಾಂ
ಇವಾಗ ಹೇಳಿದ್ರು ಗುರುಗಳು 14 ನಿಮಿಷ ನಿಮಗೇನಾರು ಬೇಕಾ ಅಂತ ವೇದಿಕೆ ಮೇಲೆ ಅವತ್ತಿನ ದಿವಸ ಕೇಳ್ತಾರೆ. ಇವತ್ತು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಟ್ಸ್ ಮಾಡಿ ಇಟ್ಕೊಂಡಿರಿ, ದಯವಿಟ್ಟು ಅವತ್ತಿನ ದಿವಸ ಮತ್ತೆ ಪುನಃ ಅನೌನ್ಸ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಕೇಳ್ತಾರೆ. ಕೇಳಿದಾಗ ತಾವೆಲ್ಲರೂ ಇಲ್ಲಿ ನಮಗೆ 14 ನಿಮಿಷ ಬೇಕು, ನಡೀತೈತಿ ಅನ್ನುವಂಥದ್ದು ಆತು ಅಂದ್ರೆ ಖಂಡಿತ ತಮಗೆ ಇನ್ನು 2 ನಿಮಿಷಗಳ ಕಾಲಾವಕಾಶ, ಮತ್ತಷ್ಟು ಲಯಬದ್ಧವಾಗಿ ಇನ್ನಷ್ಟು ಅದ್ಭುತವಾಗಿ ಹಾಡ್ತಕ್ಕಂಥ ಒಂದು ವ್ಯವಸ್ಥೆನೂ ಆಗುತ್ತೆ, ಅಂಥ ಒಂದು ಅವಕಾಶನೂ ಇರುತ್ತೆ. ಭಯದಲ್ಲಿ ಹಾಡ್ತಾರೆ ಅಂತ ನಾನು ಅಂತೀನಿ. ನೀವು ಭಯದಲ್ಲಿ ಹಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ತಿಳ್ಕೊಂಡ ಪ್ರಕಾರ ಸಮಯಕ್ಕೆ ಕಡಿಮೆ ಐತಿ ಅನ್ನೋ ಕಾರಣಕ್ಕೆ ಅವಸರ ಅವಸರ ಮಾಡಿ ಹಾಡಿ ಮುಕ್ತಾಯ ಮಾಡ್ತಾರೆ. ಮಕ್ಕಳು ಕಂಠ ಪಾಠ ಗಿನಿ ಪಾಠ ಒಪ್ಪಿಸ್ದಂಗೆ ಆಗ್ತೈತಿ ಸಾಲ್ಯಾಗ. ಹಂಗಾಗೋದು ಬೇಡ. ಸ್ಪರ್ಧೆನಲ್ಲಿ ಒಂದಿಷ್ಟು ಇನ್ನಿಟ್ಟು ಚಂದವಾಗಿ ಹಾಡಲಿ ಅಂತ ನಾನು ಅಂದೀನಿ. ಅವತ್ತಿನ ದಿವಸ ತಾವೇನಂತೀರೋ ಅದ್ರ ಪ್ರಕಾರ ನಡೀತೈತಿ. ಇಲ್ಲಿಗೆ ಭಾಗ 5ನ್ನ ಮುಕ್ತಾಯ ಮಾಡ್ತೀನಿ, ಭಾಗ 6ನ್ನ ಮತ್ತು ಮುಂದುವರಿಸ್ತೀನಿ. ನಮಸ್ಕಾರ.